ದರ್ಶನ್ ಪುತ್ರ ವಿನೀಶ್ ಇತ್ತೀಚೆಗೆ ತಾನು ಓದುತ್ತಿರೋ ಶಾಲೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಅಪ್ಪನ ಹಾಡಿಗೆ ಹೆಜ್ಜೆ ಹಾಕಿದ್ದಾನೆ. ವಿನೀಶ್ ಡ್ಯಾನ್ಸ್ ನೋಡಿ ದರ್ಶನ್ ಫ್ಯಾನ್ಸ್ ಇವನು ಅಪ್ಪನಿಗೆ ತಕ್ಕ ಮಗ, ಜೂನಿಯರ್ ದಾಸ ಅಂತಿದ್ದಾರೆ. ತನ್ನ ಮಗನ ಡ್ಯಾನ್ಸ್ ಅನ್ನು ಜೈಲಿನ ಟಿವಿಯಲ್ಲಿ ದರ್ಶನ್ ನೋಡಿದ್ದು ಮಗನ ಡ್ಯಾನ್ಸ್ ನೋಡಿ ಕಣ್ಣೀರಿಟ್ಟಿದ್ದಾರೆ ನಟ ದರ್ಶನ್. ಇದೀಗ ದರ್ಶನ್ ಮಗನ ಬಗ್ಗೆ ಕಣ್ಣೀರಿಡುತ್ತಾ ಪತ್ನಿ ಬಳಿ ಎಂತಹ ಮಾತು ಹೇಳಿದ್ದಾರೆ ಗೊತ್ತಾ? ನೋಡೋಣ ಬನ್ನಿ. ದರ್ಶನ್ ಪುತ್ರ ವಿನೀಶ್ ತನ್ನ ಸ್ಕೂಲಿನಲ್ಲಿ ಅಪ್ಪನ ಹಾಡಿಗೆ ಡ್ಯಾನ್ಸ್ ಮಾಡಿದ್ದಾನೆ. ವಿನೀಶ್ ದರ್ಶನ್ ವಿಡಿಯೋ ಶೇರ್ ಮಾಡ್ತಿರೋ ದರ್ಶನ್ ಫ್ಯಾನ್ಸ್ ಜೂನಿಯರ್ ದಾಸ ಅಂತ ಬಿರುದು ಕೊಡ್ತಾ ಇದ್ದಾರೆ. ಅಸಲಿಗೆ ಈಗಾಗಲೇ ಎರಡು ಚಿತ್ರಗಳಲ್ಲಿ ನಟಿಸಿರೋ ವಿನೀಶ್ ದರ್ಶನ್ ಬಣ್ಣದ ದುನಿಯಾಗೆ ಬರೋದಕ್ಕೆ ಸಜ್ಜಾಗ್ತಾ ಇದ್ದಾನೆ. ಮಗನ ಪರ್ಫಾರ್ಮೆನ್ಸ್ ತಾಯಿ ವಿಜಯಲಕ್ಷ್ಮಿ ಕೂಡ ಕಣ್ತುಂಬಿಕೊಂಡಿದ್ದಾರೆ. ಮಗನ ಡ್ಯಾನ್ಸ್ ನೋಡುತ್ತಾ ಖುಷಿಯಿಂದ ಭಾವುಕರಾಗಿದ್ದಾರೆ. ಇನ್ನು ಜೈಲಿನ ಟಿವಿಯಲ್ಲಿ ದರ್ಶನ್ ಮಗನ ಡ್ಯಾನ್ಸ್ ಪ್ರಸಾರವಾಗಿದ್ದು ಅದನ್ನು ನೋಡಿದ ದರ್ಶನ್ ಕಣ್ಣೀರಿಟ್ಟಿದ್ದಾರೆ. ಈ ಸಮಯದಲ್ಲಿ ನಾನು ಮಗನ ಜೊತೆ ಇಲ್ಲವಲ್ಲ ಅಂತ ನೊಂದುಕೊಂಡಿದ್ದಾರೆ. ಇನ್ನು ದರ್ಶನ್ ನೋಡಲು ಬಂದ ಪತ್ನಿ ವಿಜಯಲಕ್ಷ್ಮಿ ಬಳಿ ಮಗನ ಡ್ಯಾನ್ಸ್ ಬಗ್ಗೆ ವಿಚಾರಿಸಿದ್ದಾರೆ. ಅವನಿಗೆ ನನ್ನ ಕಡೆಯಿಂದ ಶುಭಾಶಯ ತಿಳಿಸು, ಚೆನ್ನಾಗಿ ಓದುವಂತೆ ಹೇಳು ಎಂದಿದ್ದಾರೆ. ವಿಜಯಲಕ್ಷ್ಮಿ ಕೂಡ ದರ್ಶನ್ ಅವರ ಮಾತಿಗೆ ತಲೆ ಅಲ್ಲಾಡಿಸಿ ವಾಪಸ್ಸಾಗಿದ್ದಾರೆ. ವಿನೀಶ್ ಅಪ್ಪನಂತೆ ಸಿನಿಮಾಗೆ ಬರಬೇಕಾ ಬೇಡವಾ? ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.